ನಾನೇ ಅಲ್ಲಿ ಉಸ್ತುವಾರಿ ಮಂತ್ರಿ ಆಗಿದ್ದೆ ಅಂತೇಳಿ ಮೊನ್ನೆ ದಿನೇಶ್ ಗುಂಡೂರಾಯರು ಹೇಳಿದರು. ಆದರೆ ಯಾವುದೇ ಪ್ರಕರಣ ಪೊಲೀಸ್ ಇಲಾಖೆಯಲ್ಲಿ ಯಾರ ಮೇಲಾದರೂ ರೌಡಿ ಶೀಟರ್ ಹಾಕುವಂಥ ಪ್ರಕರಣ ಉಸ್ತುವಾರಿ ಮಂತ್ರಿಗಳ ಮೇಜಿಗೆ ಬರೋದಿಲ್ಲ ಖಂಡಿತ. ಅದು ಪೊಲೀಸ್ ಹಂತದಲ್ಲಿ ತೀರ್ಮಾನ ಆಗುತ್ತೆ. ಅದು ಏನಾಗಿದ್ದಾರೋ ನಮ್ಗೆ ಗೊತ್ತಿಲ್ಲ.
ಸರ್ಕಾರ ಬಿಜೆಪಿ ಆಡಳಿತದಲ್ಲಿ ಆಗಿದ್ದು ಹೌದು, ರೌಡಿ
ಅಲ್ಲ, ಬಿಜೆಪಿ ಅಂದರೆ ಪೊಲೀಸರೆಲ್ಲ ಬಿಜೆಪಿ, ಪೊಲೀಸರೆಲ್ಲ ಕಾಂಗ್ರೆಸ್ ಅಂತೇಳಿ ಇಲ್ಲ.
ಅಲ್ಲ, ಆಡಳಿತ.
ಅವ್ರು ಹೇಳಿರೋದೇನು, ನೀವು ಹೇಳಿದ್ದನ್ನೇ ಅವ್ರು ಏನು ಹೇಳಿದ್ದೇನೆಂದರೆ, ಬಿಜೆಪಿ ಸರ್ಕಾರದ ಆಡಳಿತದಲ್ಲಿ ಅವ್ರ ಮೇಲೆ ಗೂಂಡಾ ಕಾಯ್ದೆ ಆಯಿತು ಅಂತೇಳಿ. ಸರ್ಕಾರದ ಗಮನಕ್ಕೆ ಬಂದು ಆ ಚಟುವಟಿಕೆಗಳು ನಡೆಯುವುದಿಲ್ಲ. ಯಾವುದೇ ಒಂದು ಇಲಾಖೆಯ ಪೊಲೀಸ್ ಇಲಾಖೆ ಯಾವುದೇ ಚಟುವಟಿಕೆ ಸರ್ಕಾರದ ಮಂತ್ರಿಗಳ ಶಾಸಕರ ಗಮನಕ್ಕೆ ಬಂದು ಯಾವುದೇ ಒಂದು ಪ್ರಕರಣ ದಾಖಲಾಗಿದ್ದಿಲ್ಲ. ಹಾಗಾಗಿ ಅಲ್ಲಿ ಆಗಿದ್ದಿದ್ರೆ ಅವತ್ತಿನ ಇಲಾಖೆಯಲ್ಲಿರುವಂಥ ಅಧಿಕಾರಿಗಳ ಕಾರಣ ಅದ್ರ ಬಗ್ಗೆ ತನಿಖೆ ನಡೆಸಬೇಕು.
ಅಲ್ಲ ಸರ್, ಹಾಗಾದ್ರೆ ಬಿಜೆಪಿ ಸರ್ಕಾರ ವಿಫಲ. ಸರ್ಕಾರ ಆಡಳಿತ ಮಾಡುವಾಗ ಅಧಿಕಾರಿಗಳನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳಿಲ್ಲ.
ನಾನು ನಿಮ್ಗೆ ಹೇಳಿದ್ದಾಗಲ್ಲ, ನಿಮ್ಗೆ ಗೊತ್ತಿಲ್ಲ, ನಾನು ಹೇಳಿದ ಸ್ವಲ್ಪ ಕೇಳಿ.
ಅಲ್ಲ, ನಿಮ್ಮ ಕಾರ್ಯಕರ್ತರೆಲ್ಲ ಮಾತಾಡ್ತಾ ಇದ್ದಾರಲ್ಲ.
ಅಲ್ಲ ಕೇಳಿ, ಕಾರ್ಯಕರ್ತರು ಹೇಳಿ.
ಅಲ್ಲ ಸರ್, ಈಗ ಸರ್ ನೀವು ಎರಡು ಮಾತಾಡ್ತೀರಿ. ಈಗ ಏನಾದರೂ ಆದೇಶ ಮಾಡಿದ್ರೆ ಸರ್ಕಾರ ಅಲ್ಲಿಂದ ಮಾಡುದು ಅಂತ ಹೇಳ್ತೀರಿ. ನಿಮ್ಮ ಆಡಳಿತದಲ್ಲಿ ಆದ್ರೆ ಅದು ಅಧಿಕಾರಿಗಳು ಮಾಡೋದು.
ಹಾಂ, ಇಲ್ಲ ಇಲ್ಲ ಇಲ್ಲ.
ಅದು ಎರಡು
ಈಗ ಅಧಿಕಾರಿಗಳೇ ಏನು ಹೇಳ್ತಾ ಇದ್ದಾರೆ ಅಂದರೆ, ಅಧಿಕಾರಿಗಳು ಹೇಳುವಂಥದ್ದು ಏನಂದರೆ, ನಮ್ಮ ಮೇಲೆ ನಾನು ನಿನ್ನೆ ಪೂವಯ್ಯನ ಪ್ರಕರಣದಲ್ಲಿ ಪೊಲೀಸ್ ಅಧಿಕಾರಿಗಳ ಹತ್ರ ಪೂವಯ್ಯ ಕೇಳ್ತಾರೆ, ಏನಾಗಿದೆ, ನಾನು ಏನು ತಪ್ಪು ಮಾಡಿದ್ದೇನೆ ಅಂತ ನೀವು ಬಂದ್ರಿ ಅಂತೇಳಿ.
ಸರ್, ಅಲ್ಲ, ನನ್ನ ಪ್ರಶ್ನೆ ಇಷ್ಟೇ ಸರ್. ಈಗ ಕಾಂಗ್ರೆಸ್ ಆಡಳಿತದಲ್ಲಿ ಆದ್ರೆ ಅದು ಸರ್ಕಾರ ಆದೇಶ ಆಗಿದೆ ಅಂತ ಹೇಳ್ತೀರಿ.
ನಾನು ಅದೇ ಹೇಳಿದೆ ನಿಮಗೆ,
ನಿಮ್ಮ ಆಡಳಿತದಲ್ಲಿ ಆದ್ರೆ ಅದು ಅಧಿಕಾರಿಗಳು ಮಾಡೋದು ಅಂತ ಹೇಳ್ತೀರಿ.
ನಾನು ಅದು ನಿಮ್ಗೆ ಅದನ್ನೇ ಹೇಳಿದೆ. ಅಧಿಕಾರಿಗಳು ಅವರ ಮಟ್ಟದಲ್ಲಿ ಕೆಲಸಗಳನ್ನು ಮಾಡ್ತಾರೆ. ಮುಂದುವರೆದು ರಾಜ್ಯ ಸರ್ಕಾರ ಒಂದು ಅಧಿಕಾರವನ್ನು ಚಲಾಯಿಸಿ ಅಧಿಕಾರಿಗಳಿಂದ ತಪ್ಪು ಮಾಡಿಸುತ್ತೆ, ಅಂಥ ಪ್ರಕರಣಗಳು ನಡೆಯುತ್ತೆ. ಈ ಎರಡನೇ ಪ್ರಕರಣವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂದೆ.
ಅಲ್ಲ ಈಗ
ಕಾಂಗ್ರೆಸ್ ಸರ್ಕಾರ ಇವತ್ತು ಹಿಂದೂಗಳನ್ನು ದಮನ ಮಾಡುವಂಥ ಕೆಲಸಕ್ಕೆ ಕೈಗಿತ್ತು. ನಮ್ಮ ಮುಖಂಡರನ್ನ, ನಮ್ಮ ಹಿಂದುತ್ವದ ಬಗ್ಗೆ ಮಾತಾಡೋರನ್ನ, ಹಿಂದೂಗಳ ಬಗ್ಗೆ ಜನಜಾಗೃತಿ ಮಾಡುವವ್ರನ್ನ, ಗೋವುಗಳ ರಕ್ಷಣೆ ಮಾಡಬೇಕು ಅಂತ ಹೇಳೋರನ್ನ ಈ ರೀತಿ ದಮನ ಮಾಡಬೇಕು, ಮತಾಂತರವನ್ನು ವಿರೋಧಿಸುವವರನ್ನು ದಮನ ಮಾಡಬೇಕು ಅಂತ ಕಾಂಗ್ರೆಸ್ ಸರ್ಕಾರ ಹೊರಟಿದೆ ಅನ್ನುವ ಕಾರಣಕ್ಕೆ ಹಿಂದೆ ಯಾವುದಾದ್ರೂ ಸರ್ಕಾರ ಇದ್ದರೆ, ನಮ್ಮ ಸರ್ಕಾರ ಇದ್ದರೆ ಹಿಂದೂಗಳಲ್ಲದಿದ್ದವರ ಮೇಲೆ ದೌರ್ಜನ್ಯ ಮಾಡುವಂಥ ಪರಂಪರೆಯನ್ನು ನಾವು ಮಾಡಿಲ್ಲ, ಇಲ್ಲಿವರೆಗೂ ಮಾಡಿಲ್ಲ, ಮುಂದೆ ಮಾಡೋದು ಸರಿಯಲ್ಲ. ಆದರೆ ಕಾಂಗ್ರೆಸ್ ಈ ತಪ್ಪನ್ನು ಮಾಡ್ತಾರೆ ಅನ್ನುವ ಕಾರಣಕ್ಕೆ ಅದನ್ನು ಖಂಡಿಸಬೇಕು, ನಾವು ಪ್ರತಿಭಟನೆ ಮಾಡಬೇಕು. ಅದನ್ನು ಬಿಟ್ಟರೆ ಬೇರೆ ಮಾರ್ಗ ಉಳಿದಿಲ್ಲ.
ಸರ್ ಈಗ
ನಿಮ್ಮ ದೌರ್ಜನ್ಯ ನಡಿಬೇಕು ಅಂತ ಏನಿಲ್ಲ. ಬಹಳ ದಿವಸಗಳ ಕಾಲ ಈ ರೀತಿಯ ಅಹಂಕಾರದ ಆಡಳಿತ ನಡೆಸೋದು ಸರಿಯಲ್ಲ. ಆ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷ ಎಲ್ಲರೂ ಒಟ್ಟಾಗಿ ಒಂದಾಗಿ ಎಲ್ಲ ಶಾಸಕರು, ನಿನ್ನೆ ಉಡುಪಿ ಜಿಲ್ಲೆಯಲ್ಲಿ ಇದು ಪ್ರಾರಂಭ ಆಗಿದೆ. ಉಡುಪಿ ಜಿಲ್ಲೆ ಅಜೆಕಾರಿನಲ್ಲಿ ಯಾರೋ ವಾಟ್ಸಪ್ಪಲ್ಲಿ ಸಂದೇಶವನ್ನು ರವಾನಿಸಿದ್ರು ಅಂತೇಳಿ ಸಾಮಾನ್ಯ ಸಂದೇಶ, ಅವ್ರ ಮೇಲೆ ಕೇಸ್ ಪ್ರಕರಣ ದಾಖಲಾಗುತ್ತೆ. ಉಡುಪಿ ಜಿಲ್ಲೆಯಲ್ಲಿ ಯಾವ ವಾತಾವರಣ ಇಲ್ಲದೇ ಇದ್ರೂ ಕೂಡ ಜನರನ್ನ, ಕಾರ್ಯಕರ್ತರನ್ನ ಹೆದರಿಸುವಂಥ ತಂತ್ರಗಾರಿಕೆ ಪೊಲೀಸರ ಮೂಲಕ ನಡೆಯುತ್ತೆ. ಪೊಲೀಸರನ್ನ ಯಾಕೆ ಮಾಡ್ತೀರಿ ಅಂತೇಳಿ ಸಾಮಾನ್ಯ ಪೊಲೀಸರನ್ನು ಕೇಳಿದ್ರೆ ನಮಗೆ ಮೇಲಾಧಿಕಾರಿಗಳ ಆದೇಶ ಅಂತಾರೆ, ಮೇಲಾಧಿಕಾರಿಗಳು ಅವ್ರಿಗಿಂತ ಮೇಲೆ ತೋರಿಸ್ತಾರೆ. ಅಂದರೆ ಇದು ಸರ್ಕಾರದ ಅಜೆಂಡಾ.
ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಅಂತ ಹೇಳುವವರು ಎಲ್ಲರನ್ನ ಒಟ್ಟಾಗಿ ಏನಾಗಿದೆ, ಎಂತಾಗಿದೆ, ಏನು ಮಾಡೋಣ ಅಂತ ಯೋಚನೆ ಮಾಡುವಂಥ ನಿಟ್ಟನ್ನು ಬಿಟ್ಟು ಪೊಲೀಸ್ ಮೂಲಕ ದಬ್ಬಾಳಿಕೆ ಮಾಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿಪಕ್ಷದ ಕಾರ್ಯಕರ್ತರು ಮತ್ತು ಹಿಂದೂಗಳ ಬಗ್ಗೆ ಕೆಲಸ ಮಾಡುವವರನ್ನ ಬಾಯಿ ಬಂದ್ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇರುವುದು ಅತ್ಯಂತ ಖಂಡನೀಯ. ನಾನು ಈ ಮೂಲಕ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ, ಮಂಗಳೂರಿನ ಉಸ್ತುವಾರಿ ಮಂತ್ರಿಗಳಿಗೆ ಆಗ್ರಹ ಪಡಿಸ್ತೇನೆ. ಇಂಥ ಒಂದು ರೀತಿಯ ಗೊಂದಲದ ವಾತಾವರಣ ನೀವು ನಿಲ್ಲಿಸಬೇಕು. ಎಲ್ಲರೂ ಒಟ್ಟಾಗಿ ಬದುಕಬೇಕಾದ್ರೆ ಆ ವಾತಾವರಣಗಳ ನಿರ್ಮಾಣ ಮಾಡುವಂಥ ವ್ಯವಸ್ಥೆಗಳು ಬೇಕು. ಯಾವ ಹತ್ಯೆ, ಯಾವ ಹಿಂದೂಗಳ ಹತ್ಯೆ ಆಗಿರಲಿ, ಮುಸ್ಲಿಮರ ಹತ್ಯೆ ಆಗಲಿ, ಯಾರ ಹತ್ಯೆ ಬೇಕಾದರೂ ಕೂಡ ನಾವ್ಯಾರೂ ಅದನ್ನು ಸಮರ್ಥಿಸಿಲ್ಲ. ಆದರೆ ನೀವು ಏಕಪಕ್ಷೀಯವಾದಂಥ ನಿರ್ಧಾರಗಳನ್ನು ತೆಗೆದುಕೊಂಡು ಪ್ರತಿಪಕ್ಷ ಮತ್ತು ಹಿಂದೂಗಳ ಮೇಲೆ ಈ ರೀತಿ ದೌರ್ಜನ್ಯ ಮಾಡ್ತಾ ಇದ್ದರೆ ಮುಂದುವರೆದು ನಾವು ಈ ವಿಚಾರದಲ್ಲಿ ತೀವ್ರವಾದಂಥ ಹೋರಾಟವನ್ನು ಕೈಗೆತ್ತಿಕೊಳ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮ ಮೂಲಕ ಸರ್ಕಾರಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಿದ್ದರಾಮಯ್ಯನವರಿಗೆ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ ಆಗ್ರಹಪಡಿಸ್ತೇನೆ. ಇಂಥ ಒಂದು ದಬ್ಬಾಳಿಕೆ, ಇಂಥ ಒಂದು ದೌರ್ಜನ್ಯ, ಕಂಡ ಕಂಡಲ್ಲಿ ಪ್ರಕರಣ ದಾಖಲು ಮಾಡುವುದು ಒಂದು ರೀತಿಯಲ್ಲಿ ಯಾವುದೇ ಕೊಲೆ ಪ್ರಕರಣದಲ್ಲಿ ಇಲ್ಲದೆ ಇರುವಂಥ, ಯಾವುದೇ ದೌರ್ಜನ್ಯ ಪ್ರಕರಣದಲ್ಲಿ ಇಲ್ಲದೆ ಇರುವಂಥ, ಕೇವಲ ಹಿಂದುತ್ವದ ಬಗ್ಗೆ ಪ್ರತಿಪಕ್ಷದ ನಾಯಕರಾಗಿ ಕೆಲಸ ಮಾಡುವವರ ಮೇಲೆ ಈ ರೀತಿಯನ್ನು ಪ್ರಕರಣ ಮಾಡ್ತಾ ಹೋಗಿ ದಬ್ಬಾಳಿಕೆಯನ್ನು ಮಾಡ್ತಾ ಇರುವುದನ್ನು ನಿಶ್ಚಯವಾಗಿ ಭಾರತೀಯ ಜನತಾ ಪಕ್ಷ ಖಂಡಿಸುತ್ತೆ. ಮತ್ತು ತಕ್ಷಣ ಈ ಪ್ರಕರಣವನ್ನು ನಿಲ್ಲಿಸಬೇಕು. ನೀವು ಈ ದಬ್ಬಾಳಿಕೆಯನ್ನು, ಈ ಅಹಂಕಾರವನ್ನು, ಈ ಪೊಲೀಸ್ ಬಲವನ್ನು ನಿಲ್ಲಿಸಬೇಕಾದಂಥ ಅವಶ್ಯಕತೆಗಳಿದೆ. ಎಲ್ಲೂ ಕಂಡಿಲ್ಲ ನಾವು. ಮನೆ ಎದುರುಗಡೆ ನಿಂತು ಪೊಲೀಸ್ ಅಧಿಕಾರಿ ಜೊತೆಯಲ್ಲಿ ಯಾರೊಬ್ಬ ಯುವಕನನ್ನ ಅವನು ಕೆಂಪು ಶಾಲು ಹಾಕೊಂಡಿದ್ದಾನೆ ಅನ್ನುವ ಕಾರಣಕ್ಕೋಸ್ಕರ ಅವನ GPS ಮಾಡಿ ನೀನು ಹೊರಗೋದ್ರೆ ಜಾಗ್ರತೆ ಅಂತ ಹೇಳಿ ಈ ರೀತಿ ವಾತಾವರಣವನ್ನು ಭಯೋತ್ಪಾದನೆ ಮಾಡುವುದು ಕರ್ನಾಟಕದ ಇತಿಹಾಸದಲ್ಲಿ ನಾವೆಲ್ಲೂ ಕಂಡಿಲ್ಲ. ಈ ತುಗ್ಲಕ್ ದರ್ಬಾರನ್ನು ನೀವು ನಿಲ್ಲಿಸದೇ ಇದ್ರೆ ಭಾರತೀಯ ಜನತಾ ಪಕ್ಷ ಇದರ ವಿರುದ್ಧ ಬಹುದೊಡ್ಡ ಜನಾಂದೋಲನವನ್ನು ಪ್ರಾರಂಭ ಮಾಡಬೇಕಾದಂಥ ಅನಿವಾರ್ಯತೆ ಇದೆ, ಪರಿಸ್ಥಿತಿ ಇದೆ. ಪಾರ್ಟಿ ಪಕ್ಷ ಎಲ್ಲವನ್ನೂ ಬಿಟ್ಟು ಒಟ್ಟಾಗಿ ಒಂದಾಗಿ ಯೋಚನೆ ಮಾಡೋಣ ಬನ್ನಿ ಅಂತ ಹೇಳಿ ಅಲ್ಲಿ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಂಥ ಉದಾಹರಣೆಗಳೇ ಸಿಗ್ತಾ ಇಲ್ಲ. ಅಂದರೆ ಶಾಸಕರು ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದವರು ಅನ್ನುವ ಕಾರಣಕ್ಕೆ ಅವ್ರ ಮೇಲೆ ಯಾರಿಗೂ ನಂಬಿಕೆ ಇಲ್ಲದಿರುವಂಥ ವಾತಾವರಣ ಸೃಷ್ಟಿ ಮಾಡಿದ್ರಲ್ಲ ಉಸ್ತುವಾರಿ ಮಂತ್ರಿಗಳಿಗೆ. ಕೇವಲ ಒಂದು ಪ್ರತಿಪಕ್ಷವನ್ನು ಬಿಟ್ಟು ನಾವೇ ಅಧಿಕಾರ ನಡೆಸ್ತೇವೆ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವದಲ್ಲಿ ಸಾಧ್ಯನು? ಹಾಗಾಗಿ ನಾನು ಆಗ್ರಹಪಡಿಸುವುದು ಗೃಹ ಸಚಿವರಿಗೆ, ಮಂಗಳೂರಿನ ಉಸ್ತುವಾರಿ ಮಂತ್ರಿಗಳಿಗೆ, ಕರ್ನಾಟಕ ಗೃಹ ಸಚಿವರಿಗೆ, ಕೆಲವು ನಿಮ್ಮ ಪಾರ್ಟಿ ನಾವು ರಾಜೀನಾಮೆ ಕೊಡ್ತೇವೆ ಅಂತ ಹೇಳ್ತಾರೆ. ರಾಜೀನಾಮೆ ಕೊಡ್ತೇವೆ ಅಂತ ಹೇಳಿದ ಕೂಡಲೇ ಉಳಿದೆಲ್ಲ ಅವ್ರು ಯಾರ್ಯಾರು ತೋರಿಸ್ತಾರೋ ಎಲ್ಲ ಕಾರ್ಯಕರ್ತರನ್ನು ಕರೆದು GPS ಮಾಡುವಂಥ ಒಂದು ಪರಂಪರೆ ಸೃಷ್ಟಿ ಮಾಡುವಂಥ ಕೆಲಸಗಳು ನಡೀತಾ ಇದೆ. ಆ ಎಲ್ಲ
ಸಾಯುವಂಥದ್ದು ಬಡವರ ಮನೆ ಮಕ್ಕಳು, ತಮ್ಮನ ಮನೆ ಮಕ್ಕಳು, ಇನ್ನೊಬ್ಬರ ಮನೆ ಮಕ್ಕಳು ಸಾಯ್ತಾರೆ. ಆಗ ಯಾವ ನಾಯಕ ಬರುವುದಿಲ್ಲ. ಖಾಲಿ
ಇಲ್ಲ ಇಲ್ಲ ಇಲ್ಲ, ಹಾಗಲ್ಲ.
ನೀವು ಹೇಳೋದಾಗಲ್ಲ.
ಇದು ಮಾಡ್ಬೇಕು ಸರ್. ಈಗ ಇಷ್ಟು
ನೀವು ನಿಮ್ಮ ಮೂಲ ಪ್ರಶ್ನೆ ಇರುವುದೇನೆಂದರೆ, ನಾಯಕರ ಮೇಲೆ ಕೇಸಾದಾಗ ನೀವು ಒಂದು ಮಾತಾಡಿದ್ರಿ, ಕಾರ್ಯಕರ್ತರ ಮೇಲೆ ಕೇಸಾದಾಗ ನೀವು ಮಾಡಲಿಲ್ಲ ಅಂತ ನಿಮ್ಮ ಭಾವನೆಗಳಿರ್ಬೋದು.
ಎಲ್ಲರೂ ಮಾತಾಡ್ತಿದ್ದಾರೆ ಈಗ ಇಡೀ.
ಆದರೆ ನಿಮ್ಗೆ ಗೊತ್ತಿಲ್ಲ, ಯಾವುದೇ ಒಬ್ಬ ಕಾರ್ಯಕರ್ತರ ಮೇಲೆ ಯಾವುದೇ ಪ್ರಕರಣ, ಸುಳ್ಳು ಪ್ರಕರಣ ದಾಖಲಾದಾಗ ನಮ್ಮ ಮಟ್ಟದಲ್ಲಿ ನಮ್ಮ ಶಾಸಕರು, ನಾನು MP ಆಗಿ ನಾನು ಅಧಿಕಾರಿಗಳ ಜೊತೆಯಲ್ಲಿ ಏನೇನು ಮಾತಾಡಬೇಕು, ಅವ್ರಿಗೆ ಏನೇನು ಮಾಹಿತಿ ಕೊಡಬೇಕು, ತಕ್ಷಣ ಇದನ್ನು ಸರಿಪಡಿಸಿ ಅಂತ ಹೇಳಬೇಕು, ಆ ಎಲ್ಲ ನಿರಂತರವಾದ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೇವೆ. ಇದನ್ನು ಸಾರ್ವತ್ರಿಕವಾಗಿ ಇವತ್ತು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಸಾರ್ವತ್ರಿಕವಾಗಿ ಇದು ಪ್ರಕಟ ಆಗಿದೆ. ಸಾರ್ವತ್ರಿಕವಾಗಿ ಗಡಿಪಾರು ಮಾಡುವಂಥ ಒಂದು ವಾತಾವರಣ ನಿರ್ಮಾಣ ಮಾಡಿದ ಹಿನ್ನೆಲೆಯಲ್ಲಿ ಇದನ್ನು ಜನರ ಗಮನಕ್ಕೆ ತರಬೇಕಾಗಿದೆ ಅನ್ನುವ ಕಾರಣಕ್ಕೆ ಇವತ್ತು ಮಾಧ್ಯಮದ ಮೂಲಕ ಮಾತಾಡಿದ್ದೇನೆ.